ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್. ಹಾಂ ಸರ್, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ?
2007 ಸರ್.
2007. ಓನರು?
ಓನರ್ ನಾಲ್ಕಾಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹ್ಞೂ ಸರ್, ಎಲ್ಲ FC 28ರ ತನಕ ಇದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1 ಲಕ್ಷ ಚಿಲ್ಲರೆ ಆಗಿದೆ ಸರ್.
1 ಲಕ್ಷ ಚಿಲ್ಲರೆ ಹೊಡೈತೆ.
ಹ್ಞೂ.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ.
ಲೋನ್ ಯಾವುದಿಲ್ಲ. ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಏನಿಲ್ಲ ಸರ್, ಎಲ್ಲ.
5 ಸೀಟ್ರ್ 8 ಸೀಟ್ರ್ ಗಾಡಿ?
8 ಸೀಟರ್ ಗಾಡಿ sir, MPF engine.
MPF engine ಬರುತ್ತೆ.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಇನ್ನೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಮೇಲೊಂದು ಬಂಪರ್ ಐತೆ, ಕ್ಯಾರಿಯರ್ ಐತೆ.
ಹ್ಞೂ.
ಹಿಂದೊಂದು ಇದು ಬರುತ್ತಲ್ಲ ರೀ, ನಗದ ಥರ.
ಹ್ಞೂ, ಬ್ಯಾಕ್ ಬಂಪರು.
ಹಾಂ, ಬಂಪರ್ ಇದೆ.
ಕ್ಯಾರಿಯರು.
ಹ್ಞೂ, ಕ್ಯಾರಿಯರ್ ಇದೆ.
ಪೆಟ್ರೋಲ ಏನಾದ್ರು ಇದು ಇದೆಯಾ?
ಗ್ಯಾಸು ಪೆಟ್ರೋಲ್ ಎರಡು ಇದೆ.
ಗ್ಯಾಸ್ ಮತ್ತು ಪೆಟ್ರೋಲ್ ಐತೆ.
ಹ್ಞೂ.
ಪೆಟ್ರೋಲಲ್ಲಿ ಎಷ್ಟು ಕೊಡುತ್ತೆ ಮೈಲೇಜು?
ಪೆಟ್ರೋಲ್ ಒಂದು 16 17 ಕೊಡುತ್ತೆ ಸರ್.
ಪೆಟ್ರೋಲ್ ಒಂದು 16 17.
ಹಾಂ, ಗ್ಯಾಸ್ ಆದ್ರೆ ಒಂದು ಗ್ಯಾಸ್ ಹಾಕಿದ್ರೆ ಒಂದು 300 ಚಿಲ್ಲರೆ ಕೊಡುತ್ತೆ.
300 ಚಿಲ್ಲರೆ ಗ್ಯಾಸಲ್ಲಿ ಬರುತ್ತೆ.
ಹ್ಞೂ.
ಇವಾಗ ಲೊಕೇಶನ್ ಗಾಡಿ ಇರೋದು?
ಚಿತ್ರದುರ್ಗದ.
ಚಿತ್ರದುರ್ಗ.
ಹ್ಞೂ.
ಲೋಕಲಾ?
ಹಾಂ ಸರ್, ಚಿತ್ರದುರ್ಗ ಸಿಟಿ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ನಾವು 1.30 ಹೇಳ್ತೀವಿ.
ಹ್ಞೂ.
ಒಂದು 5,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್. ಗಾಡಿ ನೀಟ್ ಐತೆ, ಎಲ್ಲ ನೀಟ್ ರೆಡಿ ಮಾಡ್ಸಿದ್ದೀನಿ.
1.30 ಹೇಳ್ತಿದ್ದೀರಾ, ಒಂದು 5,000 ಹೆಚ್ಚು ಕಮ್ಮಿ.
ಹಾಂ, ಅವ್ರು ತಗೊಂಡು ಹೋದವ್ರಿಗೆ ಏನು ಖರ್ಚಿಲ್ಲ, ಗಾಡಿ ಅಷ್ಟು ನೀಟ್ ಐತೆ.
ಹ್ಞೂ.
ಹ್ಞೂ.
1.25 ಫೈನಲ್ ಆಗುತ್ತಾ?
ಹಾಂ.
2000 ಎಷ್ಟಂದರೆ ಮಾಡಲ್ ಗಾಡಿ?
2007.
2007. ಓನರು?
ಹಾಂ, 4.
ನಾಲ್ಕು ಓನರ್ ಆಗಿದೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಹೌದು.
ಓಕೆ, ಲೊಕೇಶನ್ ಚಿತ್ರದುರ್ಗ ಅಲ್ಲ?
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.